ಅವರ ದೇಹ ಪರಿಸ್ಥಿತಿ ಬರ್ತಾ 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 ಸ್ವಲ್ಪ ಬಿಗಡಾಯಿಸ್ತು ಅಂತ ಕೇಳಿದ್ದೀನಿ.
ಆರೋಗ್ಯದಲ್ಲಿ ವ್ಯತ್ಯಾಸಗಳು ಶುರುವಾಯಿತು.
ಹ್ಮ್ ಹ್ಮ್
ಎಮರ್ಜೆನ್ಸಿ ನಲ್ಲಿ ಜೈಲಿನಲ್ಲೂ ಇದ್ರವರು, ಆಮೇಲೆ ಬಿಡುಗಡೆ ಆಯಿತು ಅವರಿಗೆ. ಆಗಲೂ ಒಂದು ತಮಾಷೆ ಮಾಡಿದ್ರಂತೆ ಅವರು, ಲೈಟ್ ಫುಡ್ ತೊಗೋಬೇಕು ಅಂತ ಡಾಕ್ಟ್ರೇ ಹೇಳಿದ್ದಾರೆ ಅಂತ, ನೀವು ಇವತ್ತು ಬಜ್ಜಿ ಬೋಂಡ ಎಲ್ಲ ಮಾಡಿ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ತನ್ನ ಶರೀರ ಬೇರೆ, ತನ್ನ ಆತ್ಮ ಬೇರೆ. ಶರೀರಕ್ಕೇನೋ ಆಗ್ತಾಯಿದೆ, ಕತ್ತರಿಸಿ ಹೋಗ್ತಾ ಇದೆ, ಹೋಗಲಿ, ಆತ್ಮ ಗಟ್ಟಿಯಾಗಿದೆ ಅನ್ನುವಂಥ ಸ್ಥಿತಪ್ರಜ್ಞ ಭಾವ ಅವರಲ್ಲಿ ಆಗಲೂ ಕೂಡ.
ಹ್ಮ್.
ಯಾರೋ ಬಂದು ಊಟ ಮಾಡಿಸ್ತಾಯಿದ್ರು, ಇನ್ಯಾರೋ ಅವರಿಗೆ ಹೊದಿಕೆ ಹೊದಿಸ್ತಾಯಿದ್ರು. ಆಗ ಅವ್ರಿಗೆ ಮನಸ್ಸಿಗೆ ಬಹಳ ನೋವಾಗ್ತಾಯಿತ್ತು. ಹೀಗೆ ಕೊನೆ ಸ್ಥಿತಿಯಲ್ಲಿ ಕೂಡ ಅವರು ಆ್ಯಕ್ಟಿವ್ ಆಗೇ ಇದ್ದರು, ಯಾವತ್ತೂ ನಿರಾಶೆ ಪಡಲಿಲ್ಲ. ವಾಜಪೇಯಿಯವರು ಮಾತಾಡ್ತಾ ಹೇಳಿದ್ರಂತೆ, ಇಂಥ ಒಬ್ಬ ವ್ಯಕ್ತಿ ಒಬ್ಬ ಅನರ್ಘ್ಯ ರತ್ನ ಇದ್ದಾಗೆ ನಮ್ಮ ಪಕ್ಷಕ್ಕೆ, ಮತ್ತೊಮ್ಮೆ ಈ ವ್ಯಕ್ತಿ ನಮಗೆ ಸಿಗೋದಿಲ್ಲ.
ಅಂದರೆ ಅವರು ಅಷ್ಟೊಂದು ಹ್ಯೂಮರಸ್ ಆಗಿದ್ದರು, ಅವರ ವಿನೋದ ಪ್ರಿಯತೆ, ಎಲ್ಲರನ್ನೂ ಮಾತಿನ ಮೋಡಿಗೆ ಒಳಪಡಿಸ್ತಾ ಇದ್ರು, ಮಾನಸಿಕವಾಗಿ ಯಾವಾಗಲೂ ಉಲ್ಲಸಿತರಾಗಿ ಇರ್ತಾ ಇದ್ರು. ಆದರೆ ಅವರ ದೇಹ ಅವರಿಗೆ ಒಂದು ರೀತಿಯಲ್ಲಿ ಕೈ ಕೊಟ್ಬಿಡ್ತು ಒಂದು ಸಂದರ್ಭದಲ್ಲಿ. ಅವರು ಆ ಸಂದರ್ಭವನ್ನು ಹೇಗೆ ಎದುರಿಸಿದ್ರು ಅಂತ, ಅವರ ದೇಹ ಪರಿಸ್ಥಿತಿ ಬರ್ತಾ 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 ಸ್ವಲ್ಪ ಬಿಗಡಾಯಿಸ್ತು ಅಂತ ಕೇಳಿದ್ದೀನಿ.
ಅವ್ರದ್ದೇನು ಅಂದರೆ ಆಹಾರದಲ್ಲಿ ಅಷ್ಟೊಂದು ಅವರು ಕಟ್ಟುನಿಟ್ಟು ನಿಯಮಗಳನ್ನು ಪಾಲಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ವಿಪರೀತ ತಿಂಡಿಯ ವ್ಯಾಮೋಹ ಇರ್ತಾಯಿತ್ತು.
ಹ್ಮ್ ಹ್ಮ್
ಅವರು ಬಜ್ಜಿ, ಬೋಂಡ, ಈ ಹುರಿದ ಇದನ್ನೆಲ್ಲ, ಸ್ಪೈಸಿ ಇದನ್ನೆಲ್ಲ ಹೆಚ್ಚು ತಿಂತಾಯಿದ್ರು. ಆಮೇಲೆ ಅವರಿಗೆ ಸಕ್ಕರೆ ಕಾಯಿಲೆ ಶುರುವಾಯಿತು, ಮಧುಮೇಹ ರೋಗ.
ಹ್ಮ್ ಹ್ಮ್.
ಅದು ಉಲ್ಬಣಾವಸ್ಥೆಗೆ ಹೋಯಿತು. ಉಲ್ಬಣಾವಸ್ಥೆಗೆ ಹೋದಾಗ ಡಾಕ್ಟ್ರ್
ಅದು ಯಾವ ಸಂದರ್ಭದಲ್ಲಿ ಗೊತ್ತಾಗಿದ್ದು? ಯಾವಾಗ ಸಕ್ಕರೆ ಕಾಯಿಲೆ ಅಂದರೆ ಅವರು ಆಗ ರಾಷ್ಟ್ರ ನಾಯಕರೇ ಆಗಲೂ ಹಾಗೆ ಆ ಲೆವೆಲ್ಗೆ ಹೋಗಿ.
ಅವರಿಗೆ ಈ ಆಗಲೂ ರಾಷ್ಟ್ರ ನಾಯಕರೇ, ಎಮರ್ಜೆನ್ಸಿ ನಂತರ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಶುರುವಾಯಿತು.
ಓಕೆ. ಹ್ಮ್ ಹ್ಮ್
ಎಮರ್ಜೆನ್ಸಿ ನಲ್ಲಿ ಜೈಲಿನಲ್ಲೂ ಇದ್ರವರು, ಆಮೇಲೆ ಬಿಡುಗಡೆ ಆಯಿತು ಅವರಿಗೆ.
ಹ್ಮ್
ಬಿಡುಗಡೆ ಆದಮೇಲೆ ಸ್ವಲ್ಪ ಉಲ್ಬಣ ಸ್ಥಿತಿಗೆ ಹೋಯಿತು. ಆಗ ಡಾಕ್ಟ್ರೆಲ್ಲ ಎಚ್ಚರಿಕೆ ಕೊಟ್ರಂತೆ, ನೀವು ಆದಷ್ಟು ಲೈಟ್ ಫುಡ್ ತೊಗೋಬೇಕು, ತುಂಬ ಹೆವಿ ಎಲ್ಲ ತೊಗೊಳ್ಬಾರ್ದು ಮತ್ತು ಈ ಸಕ್ಕರೆಗೆ ಸಂಬಂಧಪಟ್ಟದ್ದೆಲ್ಲ ತಿನ್ನಬಾರ್ದು ಅಂತ.
ಹ್ಮ್ ಹ್ಮ್
ಆಗಲೂ ಒಂದು ತಮಾಷೆ ಮಾಡಿದ್ರಂತೆ ಅವರು, ಲೈಟ್ ಫುಡ್ ತೊಗೋಬೇಕು ಅಂತ ಡಾಕ್ಟ್ರೇ ಹೇಳಿದ್ದಾರೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಒಬ್ಬರು ಮನೆಯಲ್ಲಿ ಉಳ್ಕೊಂಡಾಗ ನೀವು ಇವತ್ತು ಬಜ್ಜಿ ಬೋಂಡ ಎಲ್ಲ ಮಾಡಿ ಅಂತ ಹೇಳಿದ್ರಂತೆ.
ಹ್ಮ್
ಇಲ್ಲ, ಡಾಕ್ಟ್ರ್ ಹೇಳಿದ್ದಾರೆ ಇದೆಲ್ಲ ತಿನ್ನಬಾರ್ದು ನೀವು ಅಂದರೆ, ಯಾರು ಹೇಳಿದ್ರಿ ನೋಡಿ, ನೀರಲ್ಲಿ ತೇಲೋದು ಯಾವುದು? ಎಣ್ಣೆ. ಎಣ್ಣೆ ಮೇಲೆ ತೇಲೋದು ಯಾವುದು? ಬಜ್ಜಿ.
ಹ್ಮ್
ಹಾಗಾಗಿ ಬಜ್ಜಿ ಲೈಟೆಸ್ಟ್ ಫುಡ್ಡು, ತರ್ರಿ ಬಜ್ಜಿ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡಿಸ್ಕೊಂಡು ತಿಂದ್ರಂತೆ.
ಹ್ಮ್ ಹ್ಮ್
ಅಂದರೆ ಆಹಾರದಲ್ಲಿ ಅಷ್ಟು ಬಿಗಿ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದರ ಪರಿಣಾಮ ಮತ್ತು ಅವರು ಅವಿಶ್ರಾಂತ ಓಡಾಟ, ಅನೇಕ ಸರಿ ಸಮಯಕ್ಕೆ ಸರಿಯಾಗಿ ಊಟ ಸಿಗ್ತಾ ಇರಲಿಲ್ಲ. ಈ ಬಜ್ಜಿ ಮಿರ್ಚಿ ಸಿಕ್ಕಿದ್ರೆ ಅದನ್ನೇ ತಿನ್ನೋರು.
ಹ್ಮ್ ಹ್ಮ್
ಹೀಗಾಗಿ ಅವರಿಗೆ ಅವರ ಶರೀರದ ಮೇಲೆ ಅದರ ಪರಿಣಾಮಗಳಾಗ್ತಾ ಹೋಯಿತು. ಕೊನೆಗೆ ಅವರಿಗೆ ಮಧುಮೇಹ ರೋಗ ಜಾಸ್ತಿಯಾಗಿ, ಡಯಾಬಿಟಿಸ್ ಜಾಸ್ತಿಯಾಗಿ ಅವರ ಕಾಲು ಬೆರಳನ್ನು ಕತ್ತರಿಸ್ಬೇಕಾಯಿತು.
ಓಕೆ ಓಕೆ.
ಕಾಲು ಬೆರಳನ್ನು ಕತ್ತರಿಸಿದ್ರು. ಆಗ ಪೂನಾದಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಪುತ್ತೂರಿನಲ್ಲೂ ಒಂದು ಸ್ವಲ್ಪ ದಿವಸ ಆಯುರ್ವೇದದ ಔಷಧಿ ತೊಗೊಳ್ತಾಯಿದ್ರು. ಆದರೆ ಅದು ಉಲ್ಬಣಾವಸ್ಥೆಗೆ ಹೋಗಿ ಮತ್ತು ವಾಪಸ್ ಪುನಃ ಪೂನಾಕ್ಕೆ ಕರ್ಕೊಂಡೋದರು. ಆಗ ಅವ್ರ ಕಾಲನ್ನೇ ಕತ್ತರಿಸ್ಬೇಕಾಯಿತು.
ಹ್ಞೂ.
ಅವರ ಕಾಲನ್ನು ಅಕ್ಷರಶಃ ಕತ್ತರಿಸಿದರು ಡಾಕ್ಟ್ರು ಮುಳೆ ಅನ್ನುವಂಥ ಒಬ್ಬರು ಡಾಕ್ಟ್ರು,
ಅಂದರೆ ಇಲ್ಲಿ ಮಂಡಿಯಿಂದ ಪೂರ್ತಿ ಕೆಳಗಡೆ. ಹಾಂ ಹಾಂ.
ಮಂಡಿಯಿಂದ ಪೂರ್ತಿ.
ಓಕೆ. ಹಾಂ.
ಅಂಥ ಸಂದರ್ಭದಲ್ಲಿ ಎಷ್ಟು ಎರಡು ಕಾಲು, ಅಂಥ ಸಂದರ್ಭದಲ್ಲಿ ಜಗನ್ನಾಥರಾವ್ ಅಂತ ದಡೂತಿ ವ್ಯಕ್ತಿಗೆ ಎಷ್ಟು ನೋವಾಗಿರಬಹುದು ಅನ್ನೋದನ್ನು ನಾವು ಊಹಿಸ್ಕೋಬೇಕು.
ಅಂದರೆ ಒಂದು ಕಾಲನ್ನು ಎರಡು ಕಾಲು, ಒಂದು ಎರಡು ಕಾಲು. ಓಕೆ. ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆದರೆ ಆಶ್ಚರ್ಯ ಅಂದರೆ ಅವರು ಒಂದು ಸರಿ ಕೂಡ ಒಂದು ಕಿರಿಚಲಿಲ್ಲ ಅಂತೆ.
ಹ್ಞೂ
ಡಾಕ್ಟ್ರಿಗೆ ಆಶ್ಚರ್ಯ ಅಂತೆ. ಡಾಕ್ಟ್ರ್ ಹೇಳಿದ್ರಂತೆ, ಬೇರೆಯವರಾಗಿದ್ದರೆ ನಮ್ಮ ಆಸ್ಪತ್ರೆಯ ಸೂರು ಕಿತ್ತೋಗುವ ಹಾಗೆ ಕಿರ್ಚ್ಕೊಳ್ತಾ ಇದ್ರು, ಇವರು ಒಂದೇ ಒಂದು ಶಬ್ದ ಮಾಡಲಿಲ್ಲ, ಅಷ್ಟೊಂದು ಸ್ಥಿತಪ್ರಜ್ಞರಾಗಿದ್ದರು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಜಗನ್ನಾಥರಾಯರಿಗೆ ತನ್ನ ಶರೀರ ಬೇರೆ, ತನ್ನ ಆತ್ಮ ಬೇರೆ. ಶರೀರಕ್ಕೆ ಏನೋ ಆಗ್ತಾ ಇದೆ, ಕತ್ತರಿಸಿ ಹೋಗ್ತಾ ಇದೆ, ಹೋಗಲಿ, ಆತ್ಮ ಗಟ್ಟಿಯಾಗಿದೆ ಅನ್ನುವಂಥ ಸ್ಥಿತಪ್ರಜ್ಞ ಭಾವ ಅವರಲ್ಲಿ ಆಗಲೂ ಕೂಡ.
ಹ್ಞೂ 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 ಹ್ಞೂ
ಅವರೇ ತಮಾಷೆ ಮಾಡೋರಂತೆ, ಶರೀರ ತಾನೇ ಹೋಗಲಿ ಬಿಡಿ, ಕತ್ತರಿಸಾಗ್ತಾ ಹೋಗಿ, ನನ್ನ ಆತ್ಮ ಗಟ್ಟಿಯಾಗಿದೆ ಅಂತ ಆಗಲೂ ಹೇಳೋರಂತೆ.
ಹ್ಞೂ ಹ್ಞೂ ಹ್ಞೂ.
ಆಗಲೂ ಹೀಗೆ ತಮಾಷೆ ಮಾಡೋರಂತೆ. ಅಂದರೆ ಆ ಒಂದು ಸ್ಥಿತಿ ಬರಬೇಕಾದ್ರೆ ಅದು ಎಲ್ಲರಿಗೂ ಸಾಧ್ಯ ಇಲ್ಲ, ಅದು ವಿಶೇಷವಾದ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯ.
ಸಾಧ್ಯ ಇಲ್ಲ.
ಜಗನ್ನಾಥರಾವ್ ಕೊನೆಯಲ್ಲಿ ಕೂಡ ಆ ಸ್ಥಿತಪ್ರಜ್ಞ ಭಾವ ಅವರಲ್ಲಿತ್ತು.
ಹ್ಞೂ
ಮತ್ತು ಅವ್ರಿಗೆ ತಾನು ಸಾಯ್ತೀನಿ ಅನ್ನೋದು ಕೂಡ ಗೊತ್ತಿತ್ತು ಅವರಿಗೆ. ಆಗಷ್ಟೇ ಈ ರಾಮ ಮಂದಿರದ ಆಂದೋಲನ ಅದನ್ನು BJPಯವರು ಕೈಗೆ ತೆಗೆದುಕೊಂಡಿದ್ರು. LK ಅಡ್ವಾಣಿಯವರ ರಥಯಾತ್ರೆ ಶುರುವಾಯಿತು. ಆ ರಥಯಾತ್ರೆ ಶುರುವಾದಾಗ ಜಗನ್ನಾಥರಾವ್ ಕಾಲು ಕತ್ತರಿಸಿದ್ರೆ ಅಕ್ಷರಶಃ. ಆಗ ಅವ್ರಿಗೆ ಭಾಳ ಸಂತೋಷ ಆಯ್ತಂತೆ. ಸಂತೋಷ ಯಾಕೆ ಅಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಅದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಅಸ್ಮಿತೆಯ ಪ್ರಶ್ನೆ, ಅದಕ್ಕೋಸ್ಕರ BJP ಹೋರಾಟ ಮಾಡ್ತಿದೆಯಲ್ಲ ಅಂತ ಭಾಳ ಸಂತೋಷ ಆಗಿ ಅವರು ಅಡ್ವಾಣಿಯವರು ಪುಣೆಗೆ ಬಂದಾಗ ಇವರನ್ನು ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ದರು. ಅವ್ರು ಭಾಷಣ ಎಲ್ಲ ಮುಗಿಸ್ಕೊಂಡು ಬಂದಾಗ ಆಗ ಸ್ವತಃ ಜಗನ್ನಾಥ ರಾಯರು ಅಡ್ವಾಣಿಗೆ, ಅಡ್ವಾಣಿಜಿ ಆಗೇ ಬಡೋ, ಹಮ್ ತುಮಾರೇ ಸಾಥ್ ಹೈ, ಹಮಾರೇ ಹಾತ್ ಬಿ ತುಮಾರೇ ಸಾಥ್ ಹೈ ಅಂತ ಹೇಳಿದಂತೆ.
ಹ್ಞೂ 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 ಹ್ಞೂ
ನಾವು ನಿಮ್ಮ ಜೊತೆಗಿದ್ದೀವಿ, ನಮ್ಮ ಕೈಗಳು ನಿಮ್ಮ ಜೊತೆಗಿರುತ್ತೆ ಅಂತ ಅವರಿಗೆ ಆಶೀರ್ವಾದ ಮಾಡಿ ಕಳಿಸಿದ್ರಂತೆ.
ಹ್ಞೂ ಹ್ಞೂ
ಅಂದು ಆಗ ಅಷ್ಟು ಸಂತೋಷ ಆಯಿತು ಅವರಿಗೆ. ತಾನು ತನ್ನ ಕಾಲು ಕತ್ತರಿಸಿ ಹೋಗಿದೆ, ತನ್ನ ಶರೀರಕ್ಕೆ ತೊಂದರೆ ಆಗಿದೆ, ಆದರೂ ಪರವಾಗಿಲ್ಲ, ಆದರೆ ಅವ್ರಿಗೆ ಒಂದೇ ಒಂದು ವ್ಯಥೆ ಅಂದರೆ ನಾನು ಇಂಥ ಸಂದರ್ಭದಲ್ಲಿ ಈ ಸ್ಥಿತಿಯಲ್ಲಿ ಇದ್ದೀನಲ್ಲ ಅಂತ ಭಾಳ ಬೇಸರ ಆಗ್ತಾಯಿತ್ತು ಅವ್ರಿಗೆ. ಯಾರೋ ಬಂದು ಊಟ ಮಾಡಿಸ್ತಾಯಿದ್ರು, ಇನ್ಯಾರೋ ಅವ್ರಿಗೆ ಹೊದಿಕೆ ಹೊದಿಸ್ತಾಯಿದ್ರು. ಆಗ ಅವ್ರಿಗೆ ಮನಸ್ಸಿಗೆ ಬಹಳ ನೋವಾಗ್ತಾಯಿತ್ತು, ನಾನು ಬೇರೆಯವರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾಯಿದ್ದೀನಿ, ಇದೆಲ್ಲ ನನ್ನ ಈ ಪೂರ್ವಜನ್ಮದ ಕರ್ಮಫಲ ಇರ್ಬೋದು ಅಂತಲೂ ಕೂಡ ಹೇಳ್ತಾ ಇದ್ರಂತೆ. ಒಂದು ರೀತಿ ಆಧ್ಯಾತ್ಮಕ್ಕೆ ತಿರುಗಿಬಿಟ್ಟಿದ್ರು.
ಹ್ಞೂ
ಆದರೆ ಅಂಥ ಸಂದರ್ಭದಲ್ಲೂ ಕೂಡ ಅವರು ಪ್ರತಿನಿತ್ಯ ಪತ್ರಿಕೆಯನ್ನು ಬೇರೆಯವ್ರ ಮೂಲಕ ಓದಿಸ್ಕೊಂಡು ಕೇಳ್ತಾ ಇದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನಾದರೂ ಬೇಡ ಸುದ್ದಿ ಇದ್ದರೆ ಅದೆಲ್ಲ ಓದಬೇಡಪ್ಪ, ಒಳ್ಳೆ ಸುದ್ದಿ ಓದು ಅಂತ ಅವ್ರು ಹೇಳೋರಂತೆ.
ಹ್ಞೂ
ಹಾಗೆ ಪುಸ್ತಕಗಳನ್ನು ಓದಿಸ್ತಾ ಇದ್ದರು, ಓದಿಸ್ಕೊಂಡು ಕೇಳ್ತಾಯಿದ್ರು. ಅವ್ರ ಹತ್ರ ಒಂದು ಸಣ್ಣ ಟ್ರಾನ್ಸಿಸ್ಟರ್ ಇತ್ತು. ಅವರ ಆಸ್ತಿಯಲ್ಲಿ ನಾನು ಆಗಲೇ ಹೇಳಿದಾಗ 5 ಜುಬ್ಬ ಶಲ್ಯ ಜೊತೆಗೆ ಟ್ರಾನ್ಸಿಸ್ಟರ್ ಅವ್ರದ್ದೊಂದು ಆಸ್ತಿ. ಅದರಲ್ಲಿ ಸುದ್ದಿಗಳನ್ನು ಕೇಳ್ತಾಯಿದ್ರು, ಪ್ರತಿನಿತ್ಯ ಅಪ್ಡೇಟ್ ಆಗ್ತಾಯಿದ್ರು. ನ್ಯೂಸ್ ದೇಶದಲ್ಲಿ ಏನು ನಡೀತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ನಡೀತಾ ಇದೆ, ಅದೆಲ್ಲವುದನ್ನು ಅವರು ಟ್ರಾನ್ಸಿಸ್ಟರ್ ಮೂಲಕ ಕೇಳ್ತಾಯಿದ್ರು. ಹೀಗೆ ಕೊನೆ ಸ್ಥಿತಿಯಲ್ಲಿ ಕೂಡ ಅವರು ಆ್ಯಕ್ಟಿವ್ ಆಗೇ ಇದ್ದರು, ಯಾವತ್ತೂ ನಿರಾಶೆ ಪಡಲಿಲ್ಲ. ಆದರೆ 1991 ಜುಲೈ 25 ಅವರ ಒಂದು ಕೊನೆಯ ಉಸಿರು ಅವತ್ತು ಹೋಯಿತು. ಪೂನಾದಲ್ಲಿ ತೀರ್ಕೊಂಡ್ರವರು. ಅದಾದ ನಂತರ ಅವರ ಅಂತಿಮ ಕ್ರಿಯೆ ಆಯಿತು. ನಂತರ ಒಂದು ದೊಡ್ಡ ಶ್ರದ್ಧಾಂಜಲಿ ಸಭೆ ಕೂಡ ಆಯಿತು. ವಾಜಪೇಯಿಯವರು ಮಾತಾಡ್ತಾ ಹೇಳಿದ್ರಂತೆ, ಇಂಥ ಒಬ್ಬ ವ್ಯಕ್ತಿ ಒಬ್ಬ ಅನರ್ಘ್ಯ ರತ್ನ ಇದ್ದಾಗೆ ನಮ್ಮ ಪಕ್ಷಕ್ಕೆ, ಮತ್ತೊಮ್ಮೆ ಈ ವ್ಯಕ್ತಿ ನಮಗೆ ಸಿಗೋದಿಲ್ಲ. ಆದರೆ ಅವರು ಬಿಟ್ಟು ಹೋದಂಥ ಧ್ಯೇಯ, ಅವರು ಹಾಕಿದಂಥ ಮೇಲ್ಪಂಕ್ತಿ, ಅವರು ಹಾಕಿದಂಥ ಆದರ್ಶ, ಇದೇ ನಮಗೆ ದಾರಿದೀಪ ಅಂತ ಒಂದು ಒಳ್ಳೆಯ ಒಂದು ಭಾಷಣವನ್ನು ಅವರು ಮಾಡಿದರು. ಹೀಗೆ ಅವರ 71 ವರ್ಷದ ಬದುಕು, ಹುಟ್ಟಿದ್ದು 1920ರಲ್ಲಿ, ತೀರ್ಕೊಂಡಿದ್ದು 1991ರಲ್ಲಿ. 71 ವರ್ಷದ ಬದುಕು ಅವ್ರದ್ದು ಸಮಾಪ್ತಿಯಾಯಿತು.
ಅಂದರೆ ಅವರ ಕೊನೆಗಾಲದ ಬದುಕಿನಲ್ಲಿ ಒಂದಷ್ಟು ಸಾಕಷ್ಟು ನೋವನ್ನು ಅವರು ಅನುಭವಿಸಿದರೂ ಕೂಡ ಜಗನ್ನಾಥರಾವ್ ಜೋಶಿಯವರು ಅಂದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋದು ಅಂದರೆ ಈಗಿನ ಜನರೇಷನ್ನು ಜ್ಞಾಪಿಸ್ಕೊಳ್ಳೇಬೇಕಾದಂಥದ್ದು ಅವರ ವಿನೋದ ಪ್ರಿಯತೆ. ಸೊ ಅದು ಅವರ ಬದುಕಿನ ಅಂತಿಮ ಕ್ಷಣಗಳೆಲ್ಲದ ಎಲ್ಲೆಯನ್ನು ಮೀರಿ ನಮ್ಮ ಮನಸ್ಸಿನಲ್ಲಿ ಉಳಿಯೋದೇ ಅವರ ಮಾತುಗಾರಿಕೆ, ಅವರ ವಿನೋದ ಪ್ರಿಯತೆ. ಅವುಗಳ ಬಗ್ಗೆ ಹೇಳೋದಾದರೆ
ಜಗನ್ನಾಥರಾವ್ ಜೋಶಿಯವರ ವ್ಯಕ್ತಿತ್ವದಲ್ಲಿ ವಿನೋದ ಪ್ರಿಯತೆ ಅನ್ನೋದು ಮೊದಲಿಂದನೂ ಇತ್ತು. ಅವರು ತುಂಬ ಸಿಟ್ಟು ಬರ್ತಾಯಿತ್ತು ಅವರಿಗೆ, ಆಮೇಲೆ ಒಳ್ಳೆಯ ಭಾಷಣಕಾರರಾಗಿದ್ದರು. ಇದೆಲ್ಲ ಇದ್ದರೂ ಕೂಡ ಆ ವಿನೋದದ ಸ್ವಭಾವವನ್ನು ಅವರು ಬಿಟ್ಕೊಟ್ಟಿರಲಿಲ್ಲ. ಎಷ್ಟೊಂದು ಸಂಘದಲ್ಲಿದ್ದಾಗಲೂ ಕೂಡ ಅವರು ವಿನೋದ ಇದ್ದೇ ಇರ್ತಿತ್ತು. ಒಂದು ಸರಿ ಸಂಘದ ಪ್ರಚಾರಕರದ್ದೆಲ್ಲ ಒಂದು ಬೈಠಕ್ ತೊಗೊಂಡಿದ್ರು ಯಾದವರಾವ್ ಜೋಶಿಯವರು. ತೊಗೊಂಡಾಗ, ನೀವು ಒಬ್ಬರೇ ಇದ್ದಾಗ ನಿಮ್ಮ ಮನಸ್ಸಿನಲ್ಲಿ ಏನು ಭಾವನೆ ಬರುತ್ತೆ, ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಒಂದು ಬಹಳ ಗಂಭೀರವಾದ ಪ್ರಶ್ನೆಯನ್ನು ಕೇಳಿದರು. ಎಲ್ಲರೂ ಇಲ್ಲ, ನಾನು ಒಬ್ಬನೇ ಇದ್ದಾಗ ದೇಶದ ಬಗ್ಗೆ ಯೋಚನೆ ಮಾಡ್ತೀನಿ, ಮಹಾಪುರುಷರ ಬಗ್ಗೆ ಯೋಚನೆ ಮಾಡ್ತೀನಿ, ಹೀಗೆ ಎಲ್ಲರೂ ಹೇಳ್ತಾ ಹೋದರು. ಸರಿ, ಜಗನ್ನಾಥರಾವ್ ಸರದಿ ಬಂತು. ಜಗನ್ನಾಥರಾವ್ ಸರದಿ ಬಂದಾಗ ಅವ್ರು ಹೇಳಿದ್ರಂತೆ, ನಾನು ಒಬ್ಬನೇ ಸಾಧಾರಣವಾಗಿ ಇರೋದಿಲ್ಲ, ಯಾರಾದರೂ ನನ್ನ ಜೊತೆ ಇದ್ದೇ ಇರ್ತಾರೆ, ಒಬ್ಬನೇ ಇದ್ದಾಗ ನಂಗೆ ನಿದ್ದೆ ಬರುತ್ತೆ, ನಾನು ನಿದ್ದೆ ಮಾಡಿಬಿಡ್ತೀನಿ ಅಂತ. ಅಂದರೆ ಭಾಳ ಸಹಜವಾದ ಉತ್ತರ. ಇನ್ನೊಂದು ಸರಿ ಯಾದವರಾವ್ ಜೋಶಿಯವರು ಬೈಠಕ್ ತೊಗೊಂಡಾಗ, ನೀವೆಲ್ಲ ಬೆಳಗ್ಗೆ ಎಷ್ಟೊತ್ತಿಗೆ ಏಳ್ತೀರಾ, ಪ್ರಚಾರಕರಾಗಿದ್ದರಿಂದ ಬೇಗ ಏಳಬೇಕಲ್ವಾ, ವ್ಯಾಯಾಮ ಎಲ್ಲ ಮಾಡಬೇಕಲ್ಲ, ಎಷ್ಟೊತ್ತಿಗೆ ಅಂತ. ಕೆಲವರೆಲ್ಲ ನಾನು 5 ಗಂಟೆಗೆ ಏಳ್ತೀನಿ, ಎದ್ದು ವ್ಯಾಯಾಮ ಮಾಡ್ತೀನಿ, ಯೋಗ ಇದೆಲ್ಲ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಹೀಗೆ ಎಲ್ಲ ಹೇಳ್ತಾ ಹೋದರು. ಜಗನ್ನಾಥರಾವ್ ಸರದಿ ಬಂತು. ಜಗನ್ನಾಥರಾವ್ ಹೇಳಿದ್ರಂತೆ, ಇವರೆಲ್ಲ 5 ಗಂಟೆಗೆ ಏಳ್ತಾರಲ್ಲ, ನಾನು ಬೆಳಗ್ಗೆ 3:30ಗೆ ಏಳ್ತೀನಿ ಅಂತ. ಯಾದವರಾಜ್ ಆಶ್ಚರ್ಯ ಆಯ್ತಂತ, ಅಷ್ಟು ಮುಂಚೆ ಇದ್ದು ಏನು ಮಾಡ್ತೀರಾ ಅಂತ. ಏನಿಲ್ಲ, ನನಗೆ ಭಾಳ ಅರ್ಜೆಂಟ್ ಆಗಿರುತ್ತೆ ಮೂತ್ರಕ್ಕೆ, ಮೂತ್ರ ಮಾಡಿ ಮತ್ತೆ ಮಲಗಿಬಿಡ್ತೀನಿ ಅಂತ. ಅಂದರೆ ಈ ರೀತಿ ತಮಾಷೆ ಸ್ವಭಾವ ಅವರಿಗೆ.
ಅರ್ಜೆಂಟ್ ಆಗೋದು ಹೌದು, ಯಾಕೆಂದರೆ ಅವ್ರಿಗೆ ಸ್ವಲ್ಪ ಡಯಾಬಿಟಿಸ್ ಇದ್ದಿದ್ದರಿಂದ ಬೇಗ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಮಲ್ಕೊಂಬಿಡ್ತೀನಿ ಅಂತ ಹೀಗೆ ಅವರು ತಮಾಷೆ ಮಾಡೋರು. ಅವರು ಸಾಧಾರಣವಾಗಿ ಎಲ್ಲ ನಮ್ಮ ಸಂಘ ಶಿಕ್ಷಾ ವರ್ಗಕ್ಕೆ ಒಂದು ಬೌದ್ಧಿಕ ಮಾಡೋಕ್ಕೆ ಬರ್ತಾಯಿದ್ರು. ಅವರು ಜನಸಂಘ BJP ಬಂದ ಮೇಲೆ ಕೂಡ ಬಂದಿದ್ದರು. ಸುರತ್ಕಲ್ನಲ್ಲಿ 1984 ಅಥವಾ 85 ಇರಬೇಕು, ಅಲ್ಲಿಗೆ ಅವ್ರದ್ದು ಬಂದಿದ್ದರು ಒಂದು ಬೌದ್ಧಿಕಿಗೆ ಅಂತ. ಬೌದ್ಧಿಕ ಆಯಿತು, ಮತ್ತು ಬೈಠಕ್ ತೊಗೊಂಡಿದ್ರು. ಬೈಠಕ್ನಲ್ಲಿ ಪ್ರಶ್ನೋತ್ತರಗಳಿತ್ತು. ಆಗ ದೇಶದಲ್ಲಿ BJPಗೆ ಭಾಳ ಹೀನಾಯವಾದ ಸೋಲಾಗಿತ್ತು.
ಹ್ಮ್.
ಕೇಂದ್ರದಲ್ಲಿ ಇಬ್ಬರಿದ್ದರು ಲೋಕಸಭಾ ಸದಸ್ಯರು, ಒಬ್ಬರು ಆಂಧ್ರದಿಂದ ಒಬ್ಬರು ರೆಡ್ಡಿ ಅಂತ, ಜಂಗಾರೆಡ್ಡಿ ಅಂತ, ಇನ್ನೊಬ್ಬರು ಗುಜರಾತಿಂದ ಒಬ್ಬರು ಯಾರೋ ಮೆಹ್ತಾ ಅಂತ.
ಹೌದು. ಹ್ಮ್
ಹಾಗೆ ಇಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ಇಬ್ಬರೇ ಇಬ್ಬರಿದ್ದರು, ಈಶ್ವರಪ್ಪ ಮತ್ತು ಯಡಿಯೂರಪ್ಪ.
ಹ್ಮ್ ಹ್ಮ್.
ಅಲ್ಲಿ ಕೇಂದ್ರದಲ್ಲಿ ಇಬ್ಬರು ಲೋಕಸಭಾ ಸದಸ್ಯರು, ಇಲ್ಲಿ ಇಬ್ಬರು.
ವಾಜಪೇಯಿ ಕೂಡ ಸೋತಿದ್ರು, ಎರಡೂ ಕಡೆ ಸೋತಿದ್ರು ಅನ್ಸುತ್ತೆ.
ವಾಜಪೇಯಿನೂ ಸೋತೋಗಿದ್ದರು, ಎರಡೂ ಕಡೆ ಸೋತಿದ್ರು ಅವರು.
ಹೌದು.
ಬಹಳ ಹೀನಾಯವಾದ ಒಂದು ಸ್ಥಿತಿ ಇತ್ತು. ಅದಕ್ಕೆ ಒಬ್ಬ ಕಾರ್ಯಕರ್ತ ಇದ್ದು ನಿಂತ್ಕೊಂಡು ಭಾಳ ನಿರಾಶೆಯಿಂದ, ಇಡೀ ದೇಶದಲ್ಲಿ ಹೀಗಾಗ್ಬಿಟ್ಟಿದೆ ಜಗನ್ನಾಥ ರಾಯರೇ, ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಘೋರವಾದ ಸೋಲು ಬಂದಿದೆ, ಕೇಂದ್ರದಲ್ಲಿ ಇಬ್ಬರೇ ಇಬ್ಬರು, ಇಲ್ಲಿ ನೋಡಿದರೆ ಇಲ್ಲೂ ಇಬ್ಬರೇ ಇದ್ದಾರೆ, ಏನಿದು ಅಂತ ಕೇಳಿದ್ರಂತೆ. ಆಗ ಜಗನ್ನಾಥರಾವ್, ನಾನು ಇದ್ದ ಸಂಘ ಶಿಕ್ಷಾ ವರ್ಗದಲ್ಲಿ, ಜಗನ್ನಾಥರಾಯರು ಭಾಳ ವಿನೋದವಾಗಿ, ಏ ನೀ ಕೇಳಿಲ್ವೇನಪ್ಪ ಕುಟುಂಬ ಯೋಜನೆ ಘೋಷಣೆ, ಹಮ್ ದೋ ಹಮಾರೆ ದೋ, ಹಮ್ ದೋ ಅಲ್ಲಿ ಇಬ್ಬರಿದ್ದೇವಿ, ಹಮಾರೆ ದೋ ಇಲ್ಲಿದ್ದಾರೆ ಅಷ್ಟೇ ಅಂತ. ಅಲ್ಲಿಗೆ ಆ ಪ್ರಶ್ನೋತ್ತರನೇ ಮುಗಿದೋಯ್ತು. ಈ ಥರ ಅನೇಕ ಪ್ರಸಂಗಾವಧಾನಗಳನ್ನು ಅವ್ರು ಭಾಳ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಒಂದು ಸರಿ ಶಿವಮೊಗ್ಗಕ್ಕೆ ಬಂದಾಗ ಅವರಿಗೆ ಹಿಂದಿನ ದಿವಸ ಬಹುಶಃ ರಾತ್ರಿ ಊಟ ಸರಿಯಾಗಿ ಇರಲಿಲ್ಲ. ಸರಿ, ಅಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಇಳಿದ ಕೂಡಲೇ ಅವರಿಗೆಲ್ಲ ಹಾರ ಹಾಕಿ ಜಗನ್ನಾಥರಾವ್ ಜಿಂದಾಬಾದ್ ಅಂತೆಲ್ಲ ಘೋಷಣೆ ಹಾಕಕ್ಕೆ ಶುರು ಮಾಡಿದರು. ಅವರು ಸ್ವಲ್ಪ ಹೊತ್ತು ನೋಡಿದರು, ಏನು ಹಾರ ತುರಾಯಿ ಬಂದು ಬೀಳ್ತಾ ಇದೆ. ಅವರಿಗೆ ಸ್ವಲ್ಪ ಸಿಟ್ಟು ಬಂದುಬಿಡ್ತು. ಏಯ್ ಸಾಕ್ರು ನಿಲ್ಲಿಸ್ರಿ, ಹಾರ ಎಲ್ಲ ಬೇಡ, ಉಪಹಾರ ತರ್ರಿ ಮೊದಲು, ಹಸಿವಾಗ್ತಾ ಇದೆ ಅಂದ್ರಂತೆ. ಅಂದರೆ ಭಾಳ ಸಹಜ ಸ್ವಭಾವ ಅವ್ರದ್ದು. ಈ ಥರ ಆ ವಿನೋದ ಪ್ರಿಯತೆಯನ್ನು ಭಾಳ ಕೊನೆಯವರೆಗೂ ಅವ್ರು ಕಾಪಾಡ್ಕೊಂಡಿದ್ರು.
ಹ್ಮ್
ಬಹುಶಃ ಆ ವಿನೋದ ಪ್ರಿಯತೆ ಕೂಡ ಅವರ ವ್ಯಕ್ತಿತ್ವದಲ್ಲಿ ಭಾಳ ದೊಡ್ಡ ಪರಿಣಾಮ ಮಾಡಿದೆ ಅಂತ ಹೇಳ್ಬೋದು. ಇವತ್ತು ಕೂಡ ಅನೇಕರು ಜಗನ್ನಾಥರಾವ್ ಅಂದ ಕೂಡಲೇ ತಮಾಷೆ ಅವ್ರ ಜೊತೆಗಿದ್ದಾಗ ಅದನ್ನು ಹೇಳ್ತಾರೆ. ಆದರೆ ಬೇರೆ ಅವರ ಮುಖಗಳು ಯಾರಿಗೂ ಗೊತ್ತಿಲ್ಲ.
ಹೌದು.
ಅವರ ಹೋರಾಟ, ಅವರ ಸಾಧನೆ, ಅವರ ಒಂದು ಪರಿಶ್ರಮ ಮತ್ತು ಅವರು ಧ್ಯೇಯದ ಹಾದಿಯಲ್ಲಿ ಕೊನೆ ತನಕ ನಡೆದಿದ್ದು, ಶರೀರ ಜರ್ಜರಿತವಾಗಿದ್ದರೂ ಕೂಡ ಕೊನೆ ತನಕ ತಾನು ನಂಬಿದಂಥ ಧ್ಯೇಯವನ್ನು ಬಿಟ್ಕೊಡದೇ ಇರೋದು, ಇದೆಲ್ಲ ಅವರ ಅಸಾಮಾನ್ಯ ಸಾಧನೆಗಳಂತಲೇ ನಾವು ಪರಿಗಣಿಸಬೇಕಾಗತ್ತೆ.
ಸಂಘ 100 ವರ್ಷ ಪೂರೈಸ್ತಾ ಇದೆ. ಮತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ದೇಶವನ್ನು ಆವರಿಸಿದೆ, ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ರಾಜಕೀಯ ಪಕ್ಷ ಅನ್ನುವಂಥ ಹೆಸರನ್ನು ಗಳಿಸಿದೆ. ಸೊ ಇಷ್ಟೆಲ್ಲ ಆಗಲಿಕ್ಕೆ ಜಗನ್ನಾಥರಾವ್ ಜೋಶಿಯವರಂಥವರ ಕೊಡುಗೆ ಸಾಮಾನ್ಯದ್ದೇನಲ್ಲ. ಅಂಥ ನೂರಾರು ಗಣ್ಯರು ಈ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇಂಥ ಇನ್ನಷ್ಟು ವ್ಯಕ್ತಿಗಳ ಪರಿಚಯ ನಿಮ್ಮಿಂದ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ನಮ್ಮ ವೀಕ್ಷಕರಿಗೂ ಕೂಡ ಈ ರೀತಿಯ ಅನೇಕ ಮಾಹಿತಿಗಳನ್ನು ನಿಮ್ಮಿಂದ ಕೊಡಿಸ್ತೇನೆ ಅಂತ ನಾನು ಕೂಡ ಅವರಿಗೆ ಹೇಳ್ತಾ, ಇವತ್ತು ಇಲ್ಲಿವರೆಗೂ ಬಂದು ಇಷ್ಟು ಹೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.